ನಾಲ್ಕು ಗ್ರಾಮ ಪಂಚಾಯಿತಿಯ ಚುನಾವಣೆ ಜೆಡಿಎಸ್ ಬೆಂಬಲ. ನಾಲ್ಕು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಒಟ್ಟು 45 ಸ್ಥಾನಗಳಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ನಾಲ್ಕು ಗ್ರಾಮ ಪಂಚಾಯಿತಿಗಳ ಫಲಿತಾಂಶ ಅಂತಿಮವಾಗಿ ಹೊರಬಿದ್ದಿತ್ತು. ಅದರಲ್ಲಿ ಜೆಡಿಎಸ್ ಬೆಂಬಲಿತರಾಗಿ 31 ಸ್ಥಾನಗಳನ್ನು ಜಯಗಳಿಸಿದ್ರೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನ 19 ಸ್ಥಾನಗಳನ್ನ ಗಳಿಸಿ ಇನ್ನು ಒಂದು ಸ್ಥಾನ ಮಾತ್ರ ಲಾಟರಿ ಮುಖಾಂತರ ಜೆಡಿಎಸ್ ಬೆಂಬಲ ಸಾಧಿಸಿದ್ದಾರೆ. ನಾಲ್ಕು ಗ್ರಾಮ ಪಂಚಾಯಿತಿಗಳ ಚುನಾವಣೆ ಫಲಿತಾಂಶ ಪಡೆದಿರೋದು: ಭಕ್ತರಹಳ್ಳಿ 1, ಮೂರು ಸದಸ್ಯರು ಜೆಡಿಎಸ್; ಭಕ್ತರಹಳ್ಳಿ 2, ಭಕ್ತರಹಳ್ಳಿ ಡ್ರಾ ಆಗಿದ್ದ ಫಲಿತಾಂಶ ಚೀಟಿ ಎತ್ತೋ ಮೂಲಕ ಜೆಡಿಎಸ್ ಅಭ್ಯರ್ಥಿ ಗೆಲುವು ಸಾಧಿಸಿದ್ದಾರೆ.
ಏನಿದೆ ನಿನ್ನ ಹತ್ರ? ಎಲ್ಲ ಆಗಿದೆ, ಇರೋಲ್ಲ, ಆಗಿದೆ. ಆಮೇಲೆ ಬರುತ್ತೆ. ಆಮೇಲೆ ಮಾತಾಡ್ತಿದ್ದಾರೆ. ಆಗಿದೆ ಅಂದ್ರೆ ಆಮೇಲೆ ಬರ್ತದೆ. ಸರಿನಾ? ಇಡೀ ನೀವಲ್ಲ ಅನ್ನೋದು ಅರ್ಥ ಮಾಡ್ಕೋಬೇಕು.
ಸರಿ ಸರ್, ಏನಾಗಲ್ಲ.
ನಿನ್ಗೆ ಏನ್ ಬೇಕಾದ್ರೆ ತಹಸೀಲ್ದಾರ್ ಇದ್ದಾರೆ. ನೆಕ್ಸ್ಟ್ ಟೈಮ್ ನಾವೇ ಕರೆಸ್ತೀವಿ.
ಅದನ್ನ ಮಾತಾಡ್ಬೇಕಲ್ಲ ನಾವು ಮಾತಾಡ್ಬೇಕಲ್ಲ, ನೀವು ಮಾತಾಡ್ತೀರ, ಮಾತಾಡ್ಬೇಕಲ್ಲ ನಾವು ಸರ್.
ನಿನ್ ಪಾಡಿಗೆ ನೀನ್ ಹೋಗ್ತಾ ಇದ್ರೆ, ಅಲ್ಲ, ನಿನ್ ಪಾಡಿಗೆ ನೀನ್ ಹೋಗ್ತಾ ಇಲ್ಲ.
ಎಲ್ಲಿ ಹೋಗ್ತೀರಾ ಸರ್? ಅಲ್ಲಿಗೆ ಅಲ್ವಾ ಹೋಗೋದು? ನಿಮ್ಮನ್ನ ಮಾತಾಡೋಕೆ ನಾವು ಬರ್ತಾ ಇರೋದು. ಇನ್ ಬೇರೆ ಏನ್ ಮಾತಾಡ್ತಾ ಇದ್ದೀವಿ ಸರ್?
ಹೌದಪ್ಪ, ನಾವೇ ಕರೆಸ್ತೀವಿ.
ನೀವು ಕಳಿಸ್ಲಿಲ್ಲಲ್ಲ, ನಾವು ಬಂದಿದ್ರೆ ಅಲ್ಲಿಗೆ.
ಅಲ್ಲಿಗೆ ತಾನೇ ಬರ್ತಾ ಇರೋದು.
ಇಲ್ಲ, ಏನು ಕಳ್ಸ್ಬಿಡ್ತಾರೆ, ಅಲ್ಲೇನೆ ಇದೇ ಇರಪ್ಪ.
ಇಲ್ಲ, ನೀವು ಹೊರಗಡೆ ಹೋಗಿ ಅಂತಂದ್ರೆ ಸರ್, ನಾವು ದೇವ್ರ
ಕಾನೂನು ಎಲ್ಲಿ ಪಾಲಿಸಿದ್ದಾರೆ ಅವರು? ಅವ್ರು ಹೆಂಗ್ ಸೈನ್ ಮಾಡಿಸಿದ್ರು? ನಮ್ಮ ಕೈಲಿ ಎದುರಿಸ್ಬಿಟ್ಟು ಸೈನ್ ಮಾಡಿಸಿದ್ರಲ್ಲ, ಆಚೆ ಹೋಗಿ ಅಂತ ಹೇಳ್ಬಿಟ್ಟು.
ಆಯ್ತು ಸರ್, ವೆಯ್ಟ್ ಮಾಡ್ತಾ ಇದ್ದೀವಿ.
ಏ ಅಂಜಿ.
ಏನ್ ಗೊತ್ತಿಲ್ಲ.
10 ಓಟ್ ಇರೋದು ಅದ್ರಲ್ಲಿ 10 ಡಿಫ್ರೆನ್ಸ್ ಆಗೇ ಆಗ್ತದೆ. ರೀಕೌಂಟ್ ಮಾಡ್ಕೊಳ್ಳಿ, ಹೇಳಿ ಸರ್.
ನಾನು ಒಂದು 5 ಸಲ ಕೇಳಿದ್ದೀನಿ, ನಾನು ಸೈನ್ ಮಾಡಲ್ಲ, ನಾನು ಸೈನ್ ಮಾಡಲ್ಲ, ನಾನು ಸೈನ್ ಮಾಡಲ್ಲ ಅಂತ ಒಂದು 5 ಸಲ ಹೇಳಿದ್ದೀನಿ ನಾನು.
ಅವ್ರು ಅಪೋಸ್ ಮಾಡಿದ್ದಾರೆ. ಅಪೋಸ್ ಮಾಡಿದ್ರೆ
ಆಚೆ ಕಡೆ ಹೋಗು ಅಂತ ಹೇಳ್ಬಿಟ್ಟು ಏಕವಚನದಲ್ಲಿ ಮಾತಾಡ್ತಾರೆ ಅವರು.
ಹೆಂಗ್ ಮಾಡ್ತಾರೆ?
ಸೈನ್ ಮಾಡ್ಲಿಲ್ಲ ಅಂದ್ರೆ ಹೊರಗಡೆ ಹೋಗಿ ಅಂತಾರೆ.
ಸೈನ್ ಮಾಡ್ತಾ
ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳಿದೆ, ಸೈನ್ ಮಾಡ್ಬೇಡ್ರ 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 ಅಂತ ಸೈನ್ ಹಾಕೊಂಡಿದ್ದಾರೆ. ಡಿಸೈಡ್ ಮಾಡಿದ್ದಾರೆ. ಹೇಳಿದ್ರು ಕೇಳಿಲ್ಲ ಸರ್. ಸರ್ ಅವ್ರ ಕ್ಯಾಂಡಿಡೇಟ್ ಅವರು, ಸರ್ ಅವ್ರ ಕ್ಯಾಂಡಿಡೇಟ್ ಅವರು, ಕ್ಯಾಂಡಿಡೇಟ್ ಹೋಗ್ತಿರೋ.
ಕಾಂಗ್ರೆಸ್ ಇಬ್ಬರು ಜಯ. ತೊಟ್ಲಗಾನಹಳ್ಳಿ ನಾರಾಯಣಸ್ವಾಮಿ 272 ಜಯ, ಆನಂದ್ ಕುಮಾರ್ 242 ಜಯ, ಸ್ವಾತಿ 246. ನಾಗಮಂಗಲ ಗ್ರಾಮ ಪಂಚಾಯಿತಿ 2, ನಾಗಮಂಗಲ 1 3 ಜೆಡಿಎಸ್ ಜಯ, ನಡಿಪಿನಾಯಕನಹಳ್ಳಿ 2 3 ಕಾಂಗ್ರೆಸ್ ಜಯ, ಹೊಸಳ್ಳಿ 4 1 ಜೆಡಿಎಸ್ ಜಯ. ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿ 3 1 ಮಳಮಾಚನಹಳ್ಳಿ ಜೆಡಿಎಸ್ 3 ಜಯ, ಮಳಮಾಚನಹಳ್ಳಿ 2 2 ಜೆಡಿಎಸ್ ಜಯ, ಬಸವಾಪಟ್ಟಣ 3 3 ಜೆಡಿಎಸ್, ತಾದೂರು 4 2 ಜೆಡಿಎಸ್ ಜಯ, ಮುಗಿಲಡಪಿ 5, ಕೆ ಮಂಜುಳಾ 181, ಡಿಎಂ ಸುಮಾ 115, ಚಿಕ್ಕದಾಸರಹಳ್ಳಿ 5-3 ಜೆಡಿಎಸ್ ಜಯ. ಹೊಸಪೇಟೆ ಗ್ರಾಮ ಪಂಚಾಯಿತಿ 4, ಹೊಸಪೇಟೆ 1-3 ಜೆಡಿಎಸ್ ಜಯ. ಮಲ್ಲೇನಹಳ್ಳಿ 2-1 ಕಾಂಗ್ರೆಸ್ ಜಯ. ಯಣ್ಣಂಗೂರು 4, ಚನ್ನೇಗೌಡ 570 ಜಯ. ಹಿರೇಬಲ್ಲ 5-2 ಜೆಡಿಎಸ್ ಜಯ, 1 ಕಾಂಗ್ರೆಸ್ ಜಯ. ಒಂದ್ ಕಡೆ ಅಭ್ಯರ್ಥಿಗಳು ಜಯದ ಕಣದಲ್ಲಿದ್ದಾರೆ, ಮತ್ತೊಂದು ಕಡೆ ಮಳೆಯನ್ನೇ ಲೆಕ್ಕಿಸದೆ ಬೆಂಬಲಿಗರು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿ ಖುಷಿಯಲ್ಲಿ ತೇಲಾಡ್ತಿದ್ದಾರೆ.
ಹೇಳಿ ಸರ್, ಮಿಸ್ಗೈಡ್ ಮಾಡಿದಿರಲ್ಲ, ಧಮಕಿ ಹಾಕೋರಲ್ಲ.
ದಯವಿಟ್ಟು ನಿಮಗೆ 3 ಸಾರಿ ವೆಹಿಕಲ್ಸ್ ಮಾಡ್ತಾರೆ, ನಾವು ಬೇಡ ಅನ್ನಲ್ಲ, ಅರ್ಥ
Thank you ಅಣ್ಣ.
ಸರ್, ನೀವು ಕರೆಕ್ಟ್ ರೆಸ್ಪಾಂಡ್ ಮಾಡಲಿಲ್ಲ ಸರ್.
ಆಯ್ತಾ?
ನೀವು ನಾವು ಬಂದು ಕೇಳಿದಾಗ ನೀವೇನಂತೀರ ನೀವು?
ಹೌದಪ್ಪ, ನಿನ್ನನ್ ಬಿಡಕ್ಕಾಗಲ್ಲ, ಏನಾದ್ರು ತೋರ್ಸ್ಬೇಕು.
ಸರ್, ಅದು ನೀವು ಕರೆಕ್ಟಾಗಿ ಕೇಳ್ಬೇಕಾಗಿತ್ತು ನೀವು ಸರ್.
ಏ ನನ್ನದೇ ತೋರ್ಸ್ಬೇಕಲ್ಲ, ತೋರ್ಸು.
ಇದೆ sir ID card, ID card ಇದೆ ಸರ್ ನಮ್ಮ ಹತ್ರ. ಕೇಳ್ಬೇಕಾಗಿತ್ತು ನೀವು ID card ಇದೆ ಅಂತ ಹೇಳ್ಬಿಟ್ಟು ನೀವು ಕೇಳ್ಬೇಕಾಗಿತ್ತು ನೀವು ನೋಡಿ
ಹೌದು, ಹೌದಾ? ಇದೆ ಅಂತ ನೀವು ತೋರ್ಸ್ಬೇಕು.
ಸರ್. ನೀವು ಕೇಳಲಿಲ್ಲ ಸರ್.
ಯಾರಪ್ಪ, ನಾನು ಕೇಳಲ್ಲ ಬಿಡು, ಅರ್ಥ ಆಯ್ತಾ?
ನೀವು ಹಂಗ್ ಕೇಳಲಿಲ್ಲ ನೀವು ಸರ್.
ಹೌದಾ?
ನೀವು ID card ಇದೆಯಾ ಸರ್ ಕೇಳಲಿಲ್ಲ ಸರ್ ನೀವು.
ಬರ್ತಾರೆ,
ಇನ್ಸ್ಪೆಕ್ಟರ್ ಹೋಗಿದ್ದಾರೆ,
ಬರ್ತಾರೆ, ಆಮೇಲೆ ನೀವು ತೋರ್ಸು ಜವಾಬ್ದಾರಿ ನಿಮ್ದಪ್ಪ ಇದು. 100 ಜನ ಬರ್ತಾರೆ, 100 ಜನ ಬಿಡಕ್ಕಾಗಲ್ಲ ನಾನು. ನಾವು ನಿಲ್ಸಿ ಏನಪ್ಪಾ ಅಂತ ನೀವು ತೋರ್ಸ್ಬೇಕು ಸರ್ ಕ್ಯಾಂಡಿಡೇಟ್ ಅಂತ, ಅರ್ಥ ಆಯ್ತಾ? ರೆಸ್ಪಾಂಡ್ ಮಾಡು, ನಾನಲ್ಲ.
ಹೇಳಿಲ್ಲ ಸರ್.
ಮಾತಲ್ಲಿ ಏನಿದೆ ಹೇಳಿದ್ರೆ ನಾನು ನಂಬೇಕೇನು?
ಮತ್ತೆ ಹಾ
ಬೇಡ ಅನ್ನಲ್ಲ, ಅರ್ಥ ಆಯ್ತಾ? ಏನ್ ನಾವ್ ಹೇಳಿದ್ರೆ ಕೇಳಿಸ್ಕೋಬೇಕು.
ಸರ್, ನಿಮ್ ಬಗ್ಗೆ ಹೇಳ್ತಾ ಇಲ್ಲ ನಾನು, ಸೈನ್ಗಳ ನಾನು ನಿಮ್ ಬಗ್ಗೆ ಹೇಳ್ತಾ ಇಲ್ಲ. ನಾವು ಸೈನ್ಗಳು ಹಾಕ್ಕೊಂಡ್ರಲ್ಲ ಅವ್ರ ಬಗ್ಗೆ ಹೇಳ್ತಾ ಇರೋದು.
ಅವ್ರ ಬಗ್ಗೆ ನಾನು ಆ ಕಡೆ ಬಂದು ಅಲ್ಲಿ ಕೂತ್ಕೊಂಡ್ರೆ ಅಂತ ಇದ್ದೀನಿ.